ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ ಸಾಹಿತ್ಯ. ಇದು ನನ್ನ channel Life of Sahitya YouTube ಚಾನಲ್ಗೆ ಎಲ್ಲರಿಗೂ ಸ್ವಾಗತನ ಕೋರ್ತಾ ಇವತ್ತಿನ ವೀಕೆಂಡ್ ವ್ಲಾಗ್ನ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಒಂದು ಕ್ರೇಜಿ ಎಕ್ಸ್ಪೀರಿಯನ್ಸ್ ಆಯಿತು. ಈ ಥರ ಒಂದು ಯೂನಿಕ್ ಆಗಿರೋ ಹೋಟೆಲ್ಗೆ ಹೋಗೇ ಇರಲಿಲ್ಲ. ಅದು ಯಾವ ಹೋಟೆಲು, ಏನು ಎಕ್ಸ್ಪೀರಿಯನ್ಸ್ ಆಯಿತು, ಯಾವ ಥರ ಅದು ಯೂನಿಕ್ ಇದೆ ಅಂತ ಹೇಳ್ಬಿಟ್ಟು ಈ ವಿಡಿಯೋನ ಫುಲ್ಲಾಗಿ ನೋಡಿ, ಮಿಸ್ ಮಾಡಬೇಡಿ, ಸ್ಕಿಪ್ ಮಾಡಬೇಡಿ ಅಂತ ಹೇಳ್ತೀನಿ. ಹಾಗೆ ಇದು ಕ್ಯೂಟ್ ಬ್ಯಾಗು ಐಶುಗೆ ಗಿಫ್ಟ್ ಆಗಿ ಸಿಕ್ತು. ಅದು ಯಾರು ಕೊಟ್ಟಿದ್ದು ಅಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಆ, ಇವಾಗ ವಿಡಿಯೋನ ನೋಡಿ, ಆಮೇಲೆ ಸಿಗ್ತೀನಿ.
ಆಗುತ್ತೆ.
ಜೋರು ಹೇಳು, ಯಾರು?
ಬಬ್ಬಲನ್ನ.
ಪೊಬ್ಬಲ್ ಅಣ್ಣನ?
ಹ್ಮ್.
ಪೊಬ್ಬಲಲ್ಲ, ಪ್ರಜ್ವಲ್ ಅಣ್ಣ ಕೊಟ್ಟಿದ್ದು. ಸೊ ಫಸ್ಟ್ ಬ್ಯಾಗ್ ಗಿಫ್ಟ್. ಅವಳು ಮಂಡ್ಯದಿಂದ ಸ್ಕೂಲಿಗೆ ಹೋಗ್ತಾ ಇದ್ದಾಳೆ. ಆರಾಮಾಗಿ ಈ ಬ್ಯಾಗ್ನ ತಗೊಂಡೋಗ್ಬೋದು. ಸೂಪರ್ ಆಗಿದೆ ಬ್ಯಾಗ್ ಅಲ್ಲ?
ಹ್ಮ್.
Thank you Prajwal ಅಣ್ಣನು.
Thank you ಬಬ್ಬಲನ್ನ.
ಇವತ್ತಿನ ಔಟ್ಫಿಟ್ ಬಂದುಬಿಟ್ಟು ಇದು ಇದು ಮೀಶೋದಲ್ಲಿ ತೊಗೊಂಡಿದ್ದು. ಒಂದು ಮೂರು ವರ್ಷ ಆಯಿತು, ಪ್ರೆಗ್ನೆನ್ಸಿ ಟೈಮಲ್ಲಿ ತೊಗೊಂಡಿದ್ದು. ಈ ಡ್ರೆಸ್ ಹಾಕೋಕ್ಕೆ ಮರ್ತು ಹೋಗಿತ್ತು, ಅಂದರೆ ವಾರ್ಡ್ರೋಬಲ್ಲಿ ಎಲ್ಲೋ ಮೂಲೆಯಲ್ಲಿ ಸೇರಿಕೊಂಡಿತ್ತು. ಇವತ್ತು ನೆನಪಾಯಿತು. ಹಾಗಾಗಿ ಆಫ್ಟರ್ ವೆರಿ ಲಾಂಗ್ ಟೈಮ್ ಈ ಡ್ರೆಸ್ನ ವೇರ್ ಮಾಡಿದ್ನಲ್ಲ, ಹಾಗಾಗಿ ಸ್ವಲ್ಪ ಶೋಕಿಗಳನ್ನ ಮಾಡ್ತಾಯಿದ್ದೆ. ನಾವು ಡಿನ್ನರ್ಗೆ ಅಂತ ಅಂದ್ಬಿಟ್ಟು ಈ ಹೋಟೆಲ್ಗೆ ಬಂದ್ವಿ. ಈ ಹೋಟೆಲ್ ನೋಡ್ತಾನೆ ನಿಮ್ಗೆ ಗೊತ್ತಾಗಿರ್ಬೋದು ಯಾವ ಕಾನ್ಸೆಪ್ಟಲ್ಲಿದೆ ಅಂತ. First hotel name platform sixty five ಅಂತ, ಬನ್ನೇರುಘಟ್ಟ ರೋಡಲ್ಲಿ ಇದು ಬರುತ್ತೆ. ಬೆಂಗಳೂರಲ್ಲಿ ಇನ್ನೂ ಬೇರೆ ಬ್ರಾಂಚಸ್ ಇದೆಯಾ ಇಲ್ವಾ ಅಂತ ನಂಗೆ ಸರಿ ಗೊತ್ತಿಲ್ಲ. ಬಟ್ ಈ ಹೋಟೆಲ್ ಏನಿದೆ ಫುಲ್ ಟ್ರೈನ್ ಒಳಗೆ ಯಾವ ಥರ ಫೀಲಿಂಗ್ ಇರುತ್ತೆ, ಟ್ರೈನ್ ಕಾನ್ಸೆಪ್ಟಲ್ಲಿ ಇದನ್ನು ಮಾಡಿದ್ದಾರೆ. ನಾವು ಕೂರೋ ಸೀಟ್ ಕೂಡ ಟ್ರೈನಲ್ಲಿ ಯಾವ ಥರ ಇರುತ್ತೆ ಅದೇ ಥರ ಸೀಟ್ಗಳು. ಅದನ್ನ ನೋಡೋಕ್ಕೆ ಒಂಥರ ಮಜಾ ಅನಿಸ್ತು. ನಾವು ಟ್ರೈನ್ ಒಳಗೆ ಕೂತಿದ್ದೀವಿ ಅಂತ ಅನಿಸ್ತಾಯಿತ್ತು. ಅದ್ರ ಜೊತೆಗೆ ಒಂದೊಂದು ಟೇಬಲ್ಗೂ ಪ್ಲ್ಯಾಟ್ಫಾರ್ಮ್ ನೇಮ್ ಕೊಟ್ಟಿದ್ರು, ಬಳ್ಳಾರಿ, ಅರಸೀಕೆರೆ, ಕೃಷ್ಣದೇವರಾಯ ಹಾಲ್ಟ್ಸ್, ಶಿವಮೊಗ್ಗ ಸ್ಟೇಷನು, ಆ ಥರ ಒಂಥರ ನೋಡೋಕ್ಕೂ ಖುಷಿ ಆಗ್ತಾಯಿತ್ತು. ಮತ್ತು ಇದು ಮೆನು ಕಾರ್ಡ್ ನೋಡಿ, ಏನು ಸಖತ್ತಾಗಿ ಮಾಡಿದಾರಲ್ವ. ಇಲ್ಲಿ ವೆಜ್ ಮತ್ತು ನಾನ್ ವೆಜ್ಜು ಸಿಗುತ್ತೆ ಆ್ಯಂಡ್ ಚೈನೀಸ್ ಕೂಡ ಸಿಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನಾನು ತುಂಬ ಡೀಟೇಲಾಗಿ ಏನು ಅದನ್ನು ನೋಡೋಕ್ಕೆ ಹೋಗಲಿಲ್ಲ, ಯಾಕೆಂದರೆ ಈ ಥರ ಟಾಯ್ ಟ್ರೈನ್ಗಳು ಓಡಾಡ್ತಿರ್ತಾವಲ್ಲ, ಅದನ್ನ ನೋಡೋದೇ ಖುಷಿ. ಇಷ್ಟು ದಿನ ಆದರೂ ಟ್ರೈನಲ್ಲಿ ಓಡಾಡೇ ಇಲ್ಲ, ಹಾಗಾಗಿ ನಾನು ಒಂಥರ ಟ್ರೈನ್ ಒಳಗೆ ಕೂತಿದ್ದೀನಿ ಅನ್ನೋ ಒಂಥರ ಫೀಲಿಂಗ್ ಇತ್ತು. ಸೊ ರಿಯಲ್ ಟ್ರೈನ್ ಅಂತೂ ನೋಡಿಲ್ಲ, ಈ ಥರ ಹೋಟೆಲ್ ಕಾನ್ಸೆಪ್ಟಲ್ಲಿರೋ ಟ್ರೈನಲ್ಲಿ ಇವತ್ತು ಊಟ ಮಾಡಿದ್ದು ನಂಗೆ ಸಿಕ್ಕಾಪಟ್ಟೆ ಖುಷಿ ಅಂತ ಅನ್ನಿಸ್ತು. ನಮ್ಮ ಊಟ ಫಸ್ಟ್ ಸ್ಟಾರ್ಟ್ ಆಗಿದ್ದೆ ಒಂದು ಸೂಪ್ ಮೂಲಕ. ಈ ಸೂಪೆಲ್ಲ ಏನು ಗೊತ್ತಾ, ಟ್ರೈ ಟಾಯ್ ಟ್ರೈನಲ್ಲಿ ಕಳಿಸ್ಕೊಡಲ್ಲ, ಯಾಕಂದರೆ ಚೆಲ್ಲಿ ಹೋಗುತ್ತಲ್ವ, ಹಾಗಾಗಿ ಅವರೇ ಸರ್ವ್ ಮಾಡ್ತಾರೆ. ಸೊ ನಮ್ಮ ಐಶು ವೀಡಿಯೋ ಮಾಡ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು ಅವಳು ಕೂಡ ವೇಷ ಮಾಡ್ತಾಯಿದ್ಲು.
ಮಕ್ಕಳಿಗಂತೂ ಸಿಕ್ಕಾಪಟ್ಟೆ ಖುಷಿ ಆಗತ್ತೆ, ಒಂಥರ ಯೂನಿಕ್ ಕಾನ್ಸೆಪ್ಟ್ ಇದೆಯಲ್ವಾ. ಮತ್ತು ಈ ಥರ ಗ್ರೀನ್ ಲೈಟ್ ಬಂದಾಗ ನಮ್ಮ ನಾವೇನು ಫುಡ್ನ ಆರ್ಡರ್ ಮಾಡಿರ್ತೀವಿ ಅದು ರೆಡಿ ಆಗಿದೆ, ಇವಾಗ ನಮ್ಮ ಟೇಬಲ್ಗೆ ಈ ಟಾಯ್ ಟ್ರೈನ್ ತಂದು ಕೊಡುತ್ತೆ ಅಂತ. ಸೊ ಅದನ್ನು ಅದು ಬರೋದನ್ನು ವೆಯ್ಟ್ ಮಾಡಿ ಆ ಫುಡ್ನ ನಾವು ತಗೊಳ್ಳೋದೇ ಒಂಥರ ಮಜಾ. ನಿಜ ಅಂತ ಅಂದರೆ ಇಲ್ಲಿ ಟೇಸ್ಟು ಅಥವಾ ಕ್ವಾಂಟಿಟಿ, ಕ್ವಾಲಿಟಿ, ಪ್ರೈಸು, ಹೈಜಿನಿಕ್ ಇದೆಲ್ಲದಕ್ಕಿಂತನೂ ಆ ಕಾನ್ಸೆಪ್ಟಿಗೆ ನಾವು ಮರಳಾಗ್ತೀವಿ. ಆ್ಯಂಡ್ ಟೇಸ್ಟ್ ಆ ಕಡೆ ಈ ಕಡೆ ಇದ್ರೂ ನಮ್ಗೆ ಅದೇನೋ ತಲೆಗೆ ಹೋಗಲ್ಲ. ಆ ಟ್ರೈನ್ ನೋಡೋದು, ಈ ಕಾನ್ಸೆಪ್ಟ್ ಬಗ್ಗೆ ಮಾತಾಡೋದು, ಇದರಲ್ಲೇ ನಮ್ಮ ಏನು ಡಿನ್ನರ್ ಮುಗಿಸ್ಬಿಡ್ತೀವಿ ಅಂತಲೇ ಅನ್ಬೋದು. ನಾವು ಪ್ರಜ್ವಲ್ ಅಣ್ಣನ ಜೊತೆ ಡಿನ್ನರ್ಗೆ ಬಂದಿದ್ವಲ್ಲ ನೋಡಿ, ಐಶು ಜೊತೆ ಇದೆಯಲ್ಲ ಬ್ಯಾಗ್, ಅದನ್ನು ಅವರೇ ಗಿಫ್ಟ್ ಮಾಡಿದ್ದು. ಪ್ರತಿ ಸತಿ ಐಶುನ್ ಮೀಟ್ ಮಾಡಿದಾಗೆಲ್ಲ ಒಂದೊಂದು ಗಿಫ್ಟ್ನ ಕೊಡ್ತಾರೆ. ಐಶು ಸಿಗದೇ ಇದ್ದರೂ ಅವ್ರ ಅಪ್ಪನ ಹತ್ರನಾರು ಒಂದು ಗಿಫ್ಟ್ನ ಅವ್ರಿಗೆ ಚಾಕ್ಲೇಟ್ ಆಗಿರ್ಬೋದು, ಒಂದು ಕಾರ್ ಆಗಿರ್ಬೋದು, ಬ್ಯಾಗ್, ಈ ಥರ ಗಿಫ್ಟ್ನ ಅವ್ರ ಅಪ್ಪನ ಜೊತೆ ಆದರೂ ಕೊಟ್ಟು ಕಳಿಸ್ತಾರೆ, ಐಶುಗೆ ಕೊಡಿ ಅಂತ ಹೇಳ್ಬಿಟ್ಟು. ಅವರು ಅಷ್ಟು ಐಶುನ ಆಸೆ ಮಾಡ್ತಾರೆ. ಹಾಗಾಗಿ ಇವತ್ತು ಅವ್ರ ಡಿನ್ನರ್ಗೆ ಅವ್ರ ಜೊತೆನೇ ಹೋಗಿ ಇಲ್ಲಂತೂ ಸಿಕ್ಕಾಪಟ್ಟೆ ಎಂಜಾಯ್ ಮಾಡಿದ್ವಿ. ಆ್ಯಂಡ್ ಚೆನ್ನಾಗಿತ್ತು ಫುಡ್ಡು, ಟೇಸ್ಟು, ಕ್ವಾಲಿಟಿ, ಕ್ವಾಂಟಿಟಿ ಎಲ್ಲದೂ ಚೆನ್ನಾಗಿತ್ತು. ಹೈಜೀನ್ ಕೂಡ ಒಳ್ಳೆ ಮೇಂಟೈನ್ ಮಾಡಿದ್ದಾರೆ. ಆ್ಯಂಡ್ ಒಂದು ಫುಡ್ ಆರ್ಡರ್ ಮಾಡಿದ್ಮೇಲೆ ಏನು ತುಂಬ ಹೊತ್ತು ಕಾಯಬೇಕು ಅಂತಲೂ ಇಲ್ಲ, ಬೇಗ ಬೇಗ ಫುಡ್ ಡೆಲಿವರಿ ಆಗ್ತಾಯಿತ್ತು. ಸೊ ಈ ಟ್ರೈನಲ್ಲಿ ಬರೋದೇ ಇಲ್ಲಿ ಒಂದು ಯೂನಿಕ್ ಅಂತಲೇ ಅನ್ಬೋದು. ಆ್ಯಂಡ್ ತುಂಬ ಚೆನ್ನಾಗಿ ಎಂಜಾಯ್ ಮಾಡಿದ್ವಿ. ಫ್ಯಾಮಿಲಿ ಜೊತೆ ಹೋದರೆ, ಫ್ರೆಂಡ್ಸ್ ಜೊತೆ ಹೋದರೆ ಸಿಕ್ಕಾಪಟ್ಟೆ ಚೆನ್ನಾಗಿ ಎಂಜಾಯ್ ಮಾಡ್ಬೋದು. ಯಾಕೆಂದರೆ ಬರ್ಡೇ ಪಾರ್ಟಿ ಕೂಡ ಆಗ್ತಾಯಿತ್ತು. ಒಳ್ಳೆ ಬಲೂನ್ ಡೆಕೋರೇಷನ್ ಎಲ್ಲ ಮಾಡಿ ಜೋರಾಗಿ ಹಾಡೆಲ್ಲ ಹಾಕಿ ಬರ್ಡೇ ಸೆಲೆಬ್ರೇಷನ್ ಕೂಡ ಯಾರೋ ಮಾಡಿಸ್ಕೊತಾ ಇದ್ರು. ಹಾಗಾಗಿ ಬರ್ಡೇ, ಆ್ಯನಿವರ್ಸರಿ ಏನಾದ್ರು ಇದ್ದರೆ, ಸ್ಪೆಷಲ್ ಡೇ ಇದ್ದರೆ ಹೋಗಿ ಇಲ್ಲಿ ಫ್ಯಾಮಿಲಿ ಜೊತೆ ಆರಾಮಾಗಿ ನಾವು ಟೈಮ್ನ ಸ್ಪೆಂಡ್ ಮಾಡ್ಬೋದು. ಜೊತೆಗೆ ಏನು ಗೊತ್ತಾ, ಮಕ್ಕಳು ಹಠನೇ ಮಾಡಲ್ಲ. ಯಾಕೆಂದರೆ ಟ್ರೈನ್ ಬರುತ್ತೆ, ಆಮೇಲೆ ರೈಲ್ವೆ ಟ್ರ್ಯಾಕೆಲ್ಲ ಇರುತ್ತಲ್ವ, ಅದನ್ನು ತೋರಿಸಿ ತೋರಿಸಿ ಮಂಗನ್ ಮಾಡ್ಬೋದು. ಸೊ ಮಕ್ಳ ಜೊತೆ ಹೋದ್ರೂ ಆರಾಮಾಗಿರ್ಬೋದು. ಬೇರೆ ಹೋಟ್ಲಲ್ಲೆಲ್ಲ ಮಕ್ಕಳು ಕಿರಿಕಿರಿ ಕಿರಿಕಿರಿ ಮಾಡ್ತಿರ್ತಾರೆ, ಅದು ತಿನ್ನಲ್ಲ, ಅದು ಬೇಡ, ಚೇರಡಿ ಹೋಗೋದು, ಹಾಗೆ ಹೀಗೆ ಅಂತ. ಇಲ್ಲೇ ಹಾಗಿಲ್ಲ, ಸುಮ್ಮನೆ ಕುತ್ಕೊಂಡು ಊಟ ಮಾಡೋದು ಅಷ್ಟರಲ್ಲೇ ಇದ್ರೂ ಟ್ರೈನ್ ನೋಡ್ಕೊಂಡು ಸುಮ್ಮನೆ ಇರ್ತಾರೆ. ಹಾಗಾಗಿ ಮಕ್ಳನ್ನ ಕರ್ಕೊಂಡು ಹೋದರೂ ನಾವು ಆರಾಮಾಗಿ ಟೈಮ್ ಸ್ಪೆಂಡ್ ಮಾಡ್ಬೋದು. ನಮ್ಮ ಐಶು ತಿಂದಿದ್ದೇ ಒಂದು ಎರಡು ಮೂರು ಪನ್ನೀರ್ ಪೀಸ್ ಬಿಟ್ಟರೆ ಅವಳು ತಿನ್ನೋಕ್ಕಿಂತ ಜಾಸ್ತಿ ಆ ಟಾಯ್ ಟ್ರೈನ್ನ ನೋಡೋದೇ ಆಯಿತು. ಆಮೇಲೆ ಆ ಕಾನ್ಸೆಪ್ಟನ್ನ ನನ್ನ ಹತ್ರ ಕೇಳಿ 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 ನಂಗೆ ತಲೆನೋವೇ ಬರ್ಸ್ಬಿಟ್ಲು. ಹೋಟೆಲ್ ಕೂಡ ಸಿಕ್ಕಾಪಟ್ಟೆ ದೊಡ್ಡ ಹೋಟೆಲೇ, ಹಾಗಾಗಿ ತುಂಬ ಜನ ಬಂದರೂ ಏನೂ ಪ್ರಾಬ್ಲಮ್ ಇಲ್ಲ. ಒಂಥರ ಇಕ್ಕಟ್ಟಾಗೋದು, ಮೆಸ್ಸಿ ಆಗೋದು, ವೆಯ್ಟ್ ಮಾಡಬೇಕು ಆ ಥರದ್ದೆಲ್ಲ ಏನೂ ಸಮಸ್ಯೆ ಇಲ್ಲ. ಆರಾಮಾಗಿ ಈ ಹೋಟೆಲ್ಗೆ ವಿಸಿಟ್ ಮಾಡ್ಬೋದು.
ಚಿನ್ನಿ, ಇವತ್ತು ಟ್ರೈನಿಂದ ಹೋಟ್ಲಿಗೆ ಹೋಗಿದ್ವಲ್ಲ, ಹೆಂಗಿತ್ತು ಎಕ್ಸ್ಪೀರಿಯನ್ಸು? ಜೋರು ಹೇಳ್ಬೇಕು.
ಸೂಪರ್.
ಹೌದಾ? ಟ್ರೈನಲ್ಲಿ ಎಷ್ಟು ವೆರೈಟಿ ಊಟ ಅಲ್ಲ?
ಹಾ.
ಹ್ಮ್ ನೆಕ್ಸ್ಟ್ ಟೈಮ್ ಹೋಗೋಣ.
ಬನ್ನಿ, ಅಲ್ಲಿ.
ಸೊ ಇವತ್ತಿನ ವ್ಲಾಗ್ ಇಷ್ಟೇ. ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ಚಾನಲ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ತಾ ನಾನು ಮುಂದಿನ ವ್ಲಾಗಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಎಲ್ಲರಿಗೂ ಬಾಯ್ ಬಾಯ್, ನಮಸ್ಕಾರ, ಟೇಕ್ ಕೇರ್.
Take care. Bye bye. ನಮಸ್ಕಾರ, ಟೇಕ್ ಕೇರ್.
ನೋಡಿ, ಚಂಪು ಇದ್ದಾನೆ. ಅಬ್ಬಾ, ಇದ್ದಿದ್ದ.
ಚಂಪು ಅಂದಿದ್ದಾನೆ.
ಹ್ಮ್ ಫೈವ್ ಫೀಟ್ ಇದೆ ಈ ಗೊಂಬೆ. ಯಾರು ಕೊಡ್ಸಿದ್ ಚಿನ್ನಿ?
ಅಣ್ಣನ.
Thank you ಅನಿ ಅಣ್ಣ ಅನು.
ನಂಗೆ ನನ್ನ ನಿಮ್ನೆ ನೀವೇ ಅಣ್ಣ.
ಕರೆಕ್ಟಾಗಿ ಕೂತ್ಕೋ, ಹೇಳ್ತೀನಿ, ಕೂತ್ಕೋ.
ಕುತ್ಕೊಳ್ಳಲ್ಲ.
ಹ.
ಆಮೇಲೆ ಇದು ಮಾಡ್ಕೊತಿ.
ಅದ್ರ ಮೇಲೆ ಕೂರ್ತೀಯಾ?
ಇದು.
ಅದ್ರ ಮೇಲೆ ಕೂರಕ್ಕಾಗಲ್ಲ. ಸರಿ, ಬಾಯ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿ ತನಕ ಎಲ್ಲರಿಗೂ ಬಾಯ್ ಬಾಯ್, ನಮಸ್ಕಾರ, ಟೇಕ್ ಕೇರ್.
ಬಾಯ್ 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 ಬಾಯ್, ನಮಸ್ಕಾರ. ಕಟ್ ಮಾಡು.